ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅವತ್ತಿನ ದಿನ ನಾವು ಯಾವ ಥರ ಡೆಕೋರೇಷನ್ನ ಮಾಡಿದ್ವಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ನೀವೆಲ್ಲ ನೋಡಿದಾಗೆ ಹಿಂದಿನ ವ್ಲಾಗಲ್ಲಿ ತಿಂಡಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದು, ಹಾಗೆ ನೆಕ್ಸ್ಟ್ ಡೇಗೆ ಡೆ ಮಾಮೂಲಿ ಲಕ್ಷ್ಮಿ ಕೂರಿಸೋದಕ್ಕೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲನೂ ಕೂಡ ಆಲ್ಮೋಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಇವಾಗ ನಾನು ಕರೆಕ್ಟಾಗಿ ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮತ್ತು ಡೆಕೋರೇಷನ್ನು ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಬ್ಯಾಕ್ ಡ್ರಾಪು ನಿಜವಾಗ್ಲೂ ಬಾಳೆ ಎಲೆಲೇ ಮಾಡಿರೋದು, ನಿಜವಾದ ಬಾಳೆ ಎಲೆಲೇ ಮಾಡಿರೋದು ಅನ್ನೋ ಥರ ಕಾಣಿಸ್ತಾ ಇತ್ತು. ಅದರಲ್ಲೂ ನಾವು ಬಿಟ್ಟಿದಂಥ ಆ ಗೋಡೆಗೆ ಕರೆಕ್ಟಾಗಿ ಸೂಟ್ ಆಗ್ತಾಯಿತ್ತು, ಅಷ್ಟೇ ಮೆಷರ್ಮೆಂಟು ಕೂಡ ಇತ್ತು. ಕೆಳಗಡೆ ಸ್ವಲ್ಪ ಲೆಂತ್ ಇದ್ದಿದ್ರಿಂದ ಹಾಗೇನು ಬಿಟ್ಟಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ಅದನ್ನು ಕೂಡ. ನಾವಿಲ್ಲಿ ಜಾಸ್ತಿ ಗುಂಡು ಪಿನ್ನ ಯೂಸ್ ಮಾಡಿರೋ ಅಂಥದ್ದು, ಮೇಲ್ಗಡೆ ಒಂದು ಎರಡಕ್ಕೆ ಮಾತ್ರ ನಾವು ಗಮ್ ಟೇಪ್ನ ಹಾಕಿರೋದು. ನಾವು ಏನು ಡೆಕೋರೇಷನ್ಗೆ ಅಂತಂದ್ಬಿಟ್ಟು ಈ ಹಾರಗಳನ್ನ ತಂದಿದ್ವಿ. ಇದನ್ನು ನಾವು ಹೈಟ್ ಬೈ ಹೈಟ್ ಹಾಕೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದರಲ್ಲೇ ಡಿಸೈನ್ ಇತ್ತು. ನಿಮಗೆ ಕೊನೆಯಲ್ಲಿ ಆಮೇಲೆ ಹಾಕಿದಾಗ ಗೊತ್ತಾಗುತ್ತೆ ಮುಂದೆ ಅದು ಯಾವ ಥರ ಡಿಸೈನ್ ಬಂದಿದೆ ಏನು ಅಂತ ಹೇಳಿ. ಇನ್ನು ಅತ್ತೆ ಮತ್ತು ಅಮ್ಮ ಇಬ್ ಅವ್ವ ಇಬ್ಬರೂ ಅಷ್ಟೇ ತಿಂಡಿ ಮಾಡಿ ಫುಲ್ ಟಯರ್ಡ್ ಆಗಿರೋದ್ರಿಂದ ಅವರು ಮಲ್ಕೊಬಿಟ್ರು. ಮತ್ತು ನಾನೇನು ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಿಲ್ಲ. ನಾನು ಮತ್ತು ಆನಂದ್ ಇಬ್ಬರೂ ಸೇರ್ಕೊಂಡು ಇಲ್ಲಿ ಡೆಕೋರೇಷನ್ನ ಮಾಡ್ತಾಯಿದ್ದೀವಿ. ಹೇಳಬೇಕು ಅಂತಂದರೆ ನಾನಂತೂ ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ. ಆನಂದ್ ಕೂಡ ಅಷ್ಟೇ ಒನ್ ಟೂ ಅವರ್ಸ್ ಏನೋ ಅವ್ರು ಮಲಗಿದ್ರು, ಅದು ಬಿಟ್ಟರೆ ಅವರು ಅಷ್ಟೇ ಮಲಗಿರಲೇ ಇಲ್ಲ. ನನಗೆ ತುಂಬಾ ಹೆಲ್ಪ್ ಮಾಡಿಕೊಟ್ರು ಡೆಕೋರೇಷನ್ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕಾಗಿರ್ಬೋದು. ಹಾಗೆ ಮಧ್ಯ ಮಧ್ಯೆ ಸ್ವಲ್ಪ ಸಿಟ್ಟು ಕೂಡ ತೋರಿಸ್ತಾಯಿದ್ರು, ಅದನ್ನು ಕೂಡ ನೀವು ಮುಂದೆ ವ್ಲಾಗಲ್ಲಿ ನೋಡ್ತೀರಾ ಅವರು ರಿಯಾಕ್ಷನ್ ಅವ್ರದ್ದು ರಿಯಾಕ್ಷನ್ ಹೆಂಗಿತ್ತು ಏನು ಅಂತೆಲ್ಲ. ನಾನು ಯಾಕೆ ರಾತ್ರಿ ಹನ್ನೆರಡು ಗಂಟೆಯಿಂದನೇ ಮಾಮೂಲಿ ಡೆಕೋರೇಷನ್ ಮಾಡೋದಾಗಿರ್ಬೋದು, ಇಲ್ಲ ಲಕ್ಷ್ಮಿ ಕೂರ್ಸೋದಾಗಿರ್ಬೋದು ಎಲ್ಲನೂ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ, ಕೆಲವರೆಲ್ಲ ಹೇಳ್ತಾರೆ ಹಿಂದಿನ ದಿನವೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಹಿಂದಿನ ದಿನಕ್ಕೆ ಸಲ್ಲುತ್ತೆ, ಅವತ್ತಿನ ದಿನಕ್ಕೆ ಸಲ್ಲೋದಿಲ್ಲ ಅಂತಲೂ ಕೂಡ ಕೆಲವರೆಲ್ಲ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ರಾತ್ರಿ ಹನ್ನೆರಡು ಗಂಟೆಯಿಂದನೇ ಡೆಕೋರೇಷನ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ನನಗೆ ಗೊತ್ತಿತ್ತು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ತುಂಬಾ ಟೈಮ್ ತೊಗೊಳುತ್ತೆ, ಹಾಗಾಗಿ ಜೊತೆಗೆ ಒಬ್ಬಳೇ ಮಾಡ್ತಿರೋದ್ರಿಂದ ಇನ್ನೂ ಟೈಮ್ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳಿ ನಾನು ಕರೆಕ್ಟಾಗಿ ಹನ್ನೆರಡು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಲಕ್ಷ್ಮಿ ಕೂರ್ಸೋದಕ್ಕಾಗಿರ್ಬೋದು, ಇಲ್ಲ ಕಳಶ ಇಡೋದಕ್ಕಾಗಿರ್ಬೋದು, ಕೆಲವರು ಹೇಳ್ತಾರೆ ಅವತ್ತಿನ ದಿನ ಎಲ್ಲ ಲಕ್ಷ್ಮೀನೇ ಲಕ್ಷ್ಮೀ ದಿನನೇ ಆಗಿರೋದ್ರಿಂದ ಯಾವ ಟೈಮಲ್ಲಿ ಲಕ್ಷ್ಮಿನ ಇಟ್ಟರೂ ಕೂಡ ಒಳ್ಳೆಯದೇ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಹನ್ನೆರಡು ಗಂಟೆಯಿಂದನೇ ನಾನು ಡೆಕೋರೇಷನ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿರೋದು ನಾವು. ಹಾಗೆ ಇವಾಗ ಇಲ್ಲಿ ಫಸ್ಟು ನಾವು ಅದು ಏನು ಬಾಳೆ ಎಲೆದು ಬ್ಯಾಕ್ ಡ್ರಾಪ್ ಇತ್ತು ಅದನ್ನು ಹಾಕಿಬಿಟ್ಟು ಅದಾಗಿದ್ಮೇಲೆ ನಾವು ಮಾಮೂಲಿ ಅದ್ರ ಜೊತೆಗೆ ಇದು ಏನು ಹಾರ ಬಂದಿದೆ ಅದನ್ನು ಹಾಕೋಣ ಅಂತ ಹೇಳಿಬಿಟ್ಟು ಹಾಕೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಆನಂದ್ ಮತ್ತು ನಾವು ಇಬ್ಬರು ಫಸ್ಟ್ ಅಂದ್ಕೊಂಡ್ವಿ. ನಾನು ಹೇಳಿದ್ದು ಫಸ್ಟು ಹೈಟ್ ಬೈ ಹೈಟ್ ಹಾಕೋಣ ಅಂತ ಅಂದ್ಬಿಟ್ಟು ಫಸ್ಟು ದೊಡ್ಡದ್ರಿಂದ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೈಟ್ ಕಡಿಮೆ ಮಾಡ್ಕೊಂಡು ಮಾಡಿದರೆ ಡೆಕೋರೇಷನ್ ಚೆನ್ನಾಗಿ ಕಾಣುತ್ತೆ ಅಂತ. ಬಟ್ ಅಲ್ಲಿ ಹಾರದಲ್ಲೇ ಒಂದಕ್ಕಿಂತ ಒಂದು ಬೇರೆ ಬೇರೆ ಸಪ್ರೇಟಾಗಿ ಇತ್ತು. ಸೊ ಅದಾಗಿದ್ಮೇಲೆ ಆನಂದ್ ನೀವು ನೋಡ್ತಾ ಇರ್ಬೋದು ಅಲ್ಲಿ ಹಾಕ್ತಾ ಇದ್ದಾರೆ. ಫಸ್ಟು ಮೇಲ್ಗಡೆ ಒಂಥರ ಡಿಸೈನ್ ಬಂದಿದ್ದರೆ ಪಕ್ಕದಲ್ಲಿ ಇನ್ನೊಂದು ಹಾರ ಬಂದು ಇನ್ನೊಂದು ಥರ ಡಿಸೈನ್ ಬಂದಿದೆ. ಅದಕ್ಕೆ ಅವರು ಅದೇ ಥರನೇ ಇರಲಿ, ಸೇಮ್ ಒಂದೇ ಸೈಜ್ ಆದರೂ ಪರವಾಗಿಲ್ಲ, ಹೈಟ್ ಬೈ ಹೈಟ್ ಏನು ಬೇಡ, ಅದು ಡಿಸೈನ್ ಇದೆಯಲ್ಲ ಅದೇ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಯಿದ್ರು. ಅದನ್ನೇ ಇಲ್ಲಿ ಹೇಳ್ತಾ ಇರೋದು ಅವರು. ಸರಿ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಇನ್ನು ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ದಾಗ್ಲಾಗಿರ್ಬೋದು, ಜೊತೆಗೆ ಶಾರ್ಟ್ಸ್ದು ವಿಡಿಯೋ ಹಾಕಿದಾಗ ತುಂಬ ಜನ ಕಮೆಂಟ್ ಮಾಡಿ ಹೇಳಿದ್ರಿ, ಚೆನ್ನಾಗಿ ಮಾಡಿದ್ದೀರಾ ಡೆಕೋರೇಷನ್ ಆಗಿರ್ಬೋದು, ಲಕ್ಷ್ಮಿ ಅಲಂಕಾರ ಎಲ್ಲನೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿದ್ರಿ. ಜೊತೆಗೆ ತುಂಬ ಜನ ಲಕ್ಷ್ಮಿ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ ಅಂತಲೂ ಕೂಡ ಹೇಳ್ತಾ ಇದ್ರಿ. Thank you so much. ಹಾಗೆ ಇದರ ಎಲ್ಲ ಕ್ರೆಡಿಟ್ಸ್ ಕೂಡ ಆನಂದ್ಗೆ ಸಲ್ಲಬೇಕು, because ನಾನು ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಇದರಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಹೇಳ್ಬೋದು. ಇನ್ನು ಮಿಕ್ಕಿದ್ದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಅವ್ರದ್ದೇ ಇಲ್ವ ಇನ್ವಾಲ್ವ್ಮೆಂಟ್ ಇರೋ ಅಂಥದ್ದು. ಅಷ್ಟು ಚೆನ್ನಾಗಿ ನಿಂತ್ಕೊಂಡು ಪೇಷನ್ಸಿಂದ ಪ್ರತಿಯೊಂದೂ ಕೂಡ ಅವರೇ ಎಲ್ಲ ಅರೇಂಜ್ ಮಾಡಿಕೊಟ್ಟಿದ್ದು ನನಗೆ. ನೀವೇ ಮುಂದೆ ನೋಡ್ತೀರಾ ಯಾವ್ಯಾವ ಥರ ಅಂತ ಹೇಳಿ. ಇನ್ಕ್ಲೂಡಿಂಗ್ ಸೀರೆ ಉಡ್ಸೋದ್ರಿಂದ ಆಗಿರ್ಬೋದು, ಸೀರೆಗೆ ಡ್ರೇಪಿಂಗ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ ನನಗೆ. ನಾನು ಅವರು ಇಬ್ಬರು ಇಡೀ ರಾತ್ರಿ ನಿದ್ದೆ ಮಾಡ್ದೇ ಈ ಒಂದು ಅಲಂಕಾರನ ಮಾಡಿರೋ ಅಂಥದ್ದು. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ನನಗೆ ಒಂಥರ ಎಕ್ಸೈಟ್ಮೆಂಟ್ ಇತ್ತು, ಚೆನ್ನಾಗಿ ಮಾಡಬೇಕು ಮತ್ತು ಚೆನ್ನಾಗಿ ಕಾಣಬೇಕು. ಮತ್ತು ಒಂದು ವರ್ಷ ನಾವು ಯಾವ ಥರ ಮಾಡಬೇಕು ಏನು ಅಂತ ಗೊತ್ತಾದರೆ ಪ್ರತಿ ವರ್ಷವೂ ಕೂಡ ಅದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ತುಂಬಾ ಮಿಸ್ಟೇಕ್ಸ್ ಮಾಡ್ತೀವಿ ನಾವು ಫಸ್ಟ್ ಟೈಮ್ ಮಾಡಿದಂಥ ಟೈಮಲ್ಲಿ. ಏನಕ್ಕಪ್ಪ ಅಂತಂದರೆ ನಮಗೆ ಮನೇಲಿ ಇರೋ ಇರೋ ಅಂಥ ದೊಡ್ಡವ್ರನ್ನ ಯಾರನ್ನಾದರೂ ಈ ಹಬ್ಬದ ಬಗ್ಗೆ ಕೇಳೋಣ ಅಂತಂದರೆ ಅವ್ರಿಗೆ ಯಾರಿಗೂ ಕೂಡ ಈ ಒಂದು ಹಬ್ಬದ ಬಗ್ಗೆ ಗೊತ್ತಿಲ್ಲ. ಅವ್ರ ಕಾಲದಲ್ಲಿ ಈ ಥರದ ಹಬ್ಬಗಳು ಯಾವುದು ಇರಲೇ ಇಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ಕೂಡ ಒಂದೊಂದು ರೀತಿಯಲ್ಲಿ ಕಲಿಯೋ ಅಂಥದ್ದು ಇರುತ್ತೆ. ಈ ವರ್ಷ ನನಗೆ ಯಾವ ಥರ ಅನಿಸುತ್ತೋ ಅದನ್ನು ಆ ರೀತಿಯಾಗಿ ನಾನು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಅದರಲ್ಲೂ ನಾನು ಕೂಡ ಕೆಲವೊಂದಷ್ಟು ಮಿಸ್ಟೇಕ್ಸ್ನ ಮಾಡಿದ್ದೀನಿ. ಈ ವರ್ಷ ಮಾಡಿದ ಮಿಸ್ಟೇಕ್ಸ್ನ ನೆಕ್ಸ್ಟ್ ವರ್ಷ ಮಾಡಬಾರ್ದು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡೋದಕ್ಕೆ ಆಗಲ್ಲ, ಒಬ್ಬರೇ ಮಾಡೋದ್ರಿಂದ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳು ಆಗೇ ಆಗುತ್ತೆ.
ಇನ್ನು ಈ ಥರದ್ದೆಲ್ಲ ಡೆಕೋರೇಷನ್ ಮಾಡಿಕೊಡ್ತಾ ಇದ್ದಾರೆ ಆನಂದ್. ಬಟ್ ಇನ್ನು ಉಳಿದಿದ್ದಂಥ ತಟ್ಟೆ ತುಂಬೋದಾಗಿರ್ಬೋದು, ಬಿಂದಿಗೆ ಕಳಶ ಇಡೋದಾಗಿರ್ಬೋದು, ಚೊಂಬಿಡೋದಾಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಪಾಪ ಅವ್ರಿಗೇನು ಗೊತ್ತಿರಲಿಲ್ಲ. ಸೊ ಸೊ that ನನಗೆ ಏನು ಅನಿಸುತ್ತೋ ಆ ಥರ ನಾನು ಅದಕ್ಕೆ ಏನೇನು ಹಾಕಬೇಕು ಏನು ಅನ್ನೋದನ್ನೆಲ್ಲನೂ ಕೂಡ ನಾನು ತಿಳ್ಕೊಂಡು ಮಾಡ್ತಾ ಇರೋ ಅಂಥದ್ದು. ಈ ಒಂದು ಬ್ಯಾಕ್ ಡ್ರಾಪ್ನ ಮಾಡಬೇಕಾದ್ರೆ ಯಕ್ಷಿತ್ ಅಂತೂ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ನ. ನಾವು ಏನು ಇಟ್ಕೊಂಡಿರ್ತೀವೋ ಅದನ್ನು ಅವನಿಗೆ ಕೊಡಬೇಕು. ಸೊ ಹಾಗಾಗಿ ನಾನು ಅವನ್ನ ಫಸ್ಟು ಮಲಗಿಸ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ನಾನು ಮಲಗಿಸ್ಬಿಟ್ಟು ಬರೋ ಅಷ್ಟರಲ್ಲಿ ಈ ಥರ ಫೈನಲಾಗಿ ಡೆಕೋರೇಷನ್ನ ಮಾಡಿದರು ಆನಂದ್. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಹೈಟ್ ಬೈ ಹೈಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆ ಥರ ಆಗಲಿಲ್ಲ. ಅದು ಅದರಲ್ಲೇ ಮಾಮೂಲಿ ಡಿಸೈನ್ ಇದ್ದಿದ್ದರಿಂದ ಒಂದು ಇನ್ನು ಒಂಥರ ಡಿಸೈನ್ ಇದ್ದರೆ ಇನ್ನೊಂದು ಇನ್ನೊಂದು ಥರ ಡಿಸೈನ್ ಇದ್ದಿದ್ದರಿಂದ ನಾವೇನು ಹೈಟ್ ಬೈ ಹೈಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ನಾವು ಅದೇ ಥರನೇ ಹಾಕಿದ್ದೀವಿ. ಅದಾಗಿದ್ಮೇಲೆ ಈ ಥರ ಸ್ಟ್ಯಾಂಡ್ ನಾನು ಆಲ್ರೆಡಿ ಇದನ್ನು ಶೇರ್ ಮಾಡಿದ್ದೀನಿ ಮಿನಿ ವ್ಲಾಗಲ್ಲಿ. ಇದ್ರದ್ದು ಏನಾದರೂ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬಾ ಚೆನ್ನಾಗಿದೆ, ಜೊತೆಗೆ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ಬೇಕು ಅಂದರೆ ಈ ಟೈಮಲ್ಲಿ ಯೂಸ್ ಮಾಡಿಕೊಂಡು ಬಿಚ್ಚಿ ಮಾಮೂಲಿ ಅದನ್ನು ಯಾವ ಥರ ಪ್ಯಾಕ್ ಮಾಡಿದ್ರೋ ಆ ಥರ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ನಾವು ನೆ ಹಬ್ಬ ಯಾವಾಗ ಬರುತ್ತೋ ಆ ಟೈಮಲ್ಲಿ ಇದನ್ನು ಮತ್ತೆ ಇದೇ ರೀತಿಯೇ ಜೋಡಿಸ್ಕೋಬೋದು. ಸೊ ಹಾಗಾಗಿ ನಾನು ಇದೇ ಥರ ಇರಲಿ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೆ. ಮೇಯ್ನಾಗಿ ಲಕ್ಷ್ಮಿ ಕೂರಿಸೋದಕ್ಕೆ ಹೈಟ್ಗೆ ಬೇಕಲ್ವ, ಇನ್ನು ಸ್ವಲ್ಪ ಆ ಸ್ಟ್ಯಾಂಡು ಸ್ಟ್ಯಾಂಡ್ಗಿಂತ ಇನ್ನು ಸ್ವಲ್ಪ ಹೈಟ್ ಇರೋದ್ರಿಂದ ನಮ್ಮದು ಟಿ ವಿದು ಸೋಕೇಸ್ ಇತ್ತು, ಅದನ್ನು ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ನಾವು ಈ ಥರ ಸ್ಟ್ಯಾಂಡನ್ನು ಇಟ್ಟಿರೋ ಅಂಥದ್ದು. ಇಲ್ಲಿ ಮೊದಲಿಗೆ ನಾನು ಇವಾಗ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಆದಮೇಲೆ ಕಳಶ ಇಟ್ಕೊಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಮಣೆ ತಂದಿದ್ನಲ್ಲ ಚಿಕ್ಕಪೇಟೆಯಿಂದ, ಅದನ್ನು ಇಟ್ಟಿದ್ದೀನಿ. ಅದ್ರ ಮೇಲೆ ಫಸ್ಟ್ ನಾನು ರಂಗೋಲಿನ ಬಿಟ್ಟು ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಬಿಟ್ಟು ಅದಾಗಿದ್ಮೇಲೆ ನಾನು ಮಾಮೂಲಿ ತಟ್ಟೆನಲ್ಲಿ ಅಕ್ಕಿ ತುಂಬಿಟ್ಬಿಟ್ಟು ಅದ್ರ ಮೇಲೆ ನಾನು ಬಿಂದಿಗೆನ ಇಟ್ಬಿಟ್ಟು ಬಿಂದಿಗೆಗೆ ನಾನು ಮಾಮೂಲಿ ಅರಿಶಿನ ಕುಂಕುಮ ಮತ್ತು ಒಂದು ಬೆಳ್ಳಿದು ಉಂಗುರನೂ ಕೂಡ ಹಾಕಿದೆ ಅದಕ್ಕೆ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ಮಾಮೂಲಿ ನೀರನ್ನು ತುಂಬಿಸಿ ಇಟ್ಟಿದ್ದೆ. ಚೊಂಬಿಗೆ ನಾನು ಅಕ್ಕಿ ಅಷ್ಟೇನ ಹಾಕಿದ್ದಿದ್ದು. ಅಕ್ಕಿ ಹಾಕ್ಬಿಟ್ಟು ಹಾಗೆ ತಾಳಿನೂ ಕೂಡ ರೆಡಿ ಮಾಡಿದ್ದೆ ಬಿಂದಿಗೆಗೆ ಅರ್ಶಿಣದ ಕೊಂಬನ್ನು. ಇನ್ನು ಅರ್ಶಿಣದ ಕೊಂಬು ಬಂದು ಮಾಮೂಲಿ ಸ್ಟ್ರೈಟ್ ಇರೋ ಅಂಥದ್ದು ಇರಬಾರ್ದಂತೆ, ಮಾಮೂಲಿ ಸೈಡಲ್ಲಿ ಕೊಂಬು ಬಂದಿರುತ್ತಲ್ಲ ಆ ಥರ ಇರಬೇಕು ಅಂತ ಕೆಲವರು ಹೇಳ್ತಾರೆ. ಸೊ ಹಾಗಾಗಿ ನಾನೇ ಆರಿಸ್ಕೊಂಡು ಆ ಥರದ್ದು ಅರ್ಶಿಣ ಕೊಂಬನ್ನು ತೊಗೊಂಡು ಬಂದು ಮುಂಚಿತವಾಗಿಯೇ ಅದನ್ನು ಅರ್ಶಿಣದ ದಾರನ ರೆಡಿ ಮಾಡಿಕೊಂಡು ಬಿಂದಿಗೆಗೆ ಕಟ್ಟಿದ್ದೀನಿ ನಾನು. ಸೊ ಫೈನಲಾಗಿ ನಾನಿವಾಗ ಸೀರೆನ ಉಡ್ಸಿದ್ದೀನಿ. ನಿಜವಾಗ್ಲೂ ಈ ಸೀರೆ ಉಡ್ಸೋದಕ್ಕೆ ಎಷ್ಟು ಟೈಮ್ ತೊಗೊಂಡ್ವಿ ಅಂತಂದರೆ ಇಬ್ಬರೂ ಅಷ್ಟೇ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡ್ವಿ. ಫಸ್ಟು ನಾನು ಮಾಮೂಲಿ ಸ್ವಲ್ಪ ಡ್ರೇಪಿಂಗ್ ಮಾಡಿಬಿಟ್ಟು ಕ್ಲಿಪ್ ಹಾಕ್ಕೊತಾ ಇದ್ದೆ. ಅದು ಕ್ಲಿಪ್ ಹಾಕಿದ ಮೇಲೆ ನನಗೆ ಮತ್ತೆ ಡ್ರೇಪಿಂಗ್ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಹಾಗಾಗಿ ಮಾಮೂಲಿ ನಾವು ಸೀರೆ ಉಡೋದಕ್ಕೆ ಯಾವ ಥರ ನೆರಿಗೆ ಹಿಡಿತೀವೋ ಅದೇ ಥರನೇ ನೆರಿಗೆ ಹಿಡ್ಕೊಂಡು ಸುಮಾರು ಒಂದು one hour one and half hour circus ಮಾಡಿದ್ದೀನಿ ನಾನು.
ಇದನ್ನು ಸೀರೆನ ರೆಡಿ ಮಾಡೋದಕ್ಕೆ. ಸೊ ಫೈನಲಾಗಿ ಈ ಥರ ರೆಡಿ ಮಾಡಿದ್ದೀನಿ. ಆನಂದ್ ರಿಯಾಕ್ಷನ್ ನೋಡಿ ಯಾವ ಥರ ಇತ್ತು ಅಂತ ನಾನು ಏನಾದರೂ ಹೇಳೋದಕ್ಕೆ ಹೋದರೆ. ಅದಾಗಿದ್ಮೇಲೆ ಸೀರೆ ಎಲ್ಲನೂ ಸೊ ಫೈನಲಾಗಿ ಹೆಂಗೋ ಮಾಡಿ, ನಿಜವಾಗ್ಲೂ ನನಗೆ ಟೆನ್ಷನ್ ಆಗಿದ್ದಂತಂದರೆ ಸೀರೆದೇನೆ ಯಾವ ಥರ ಬರುತ್ತೋ ಏನೋ ಅಂತ ಹೇಳಿ. ಸೊ ಫೈನಲಾಗಿ ಸೀರೆನ ಉಡ್ಸಿದ್ವಿ. ಸೀರೆ ಉಡಿಸ್ಬಿಟ್ಟು ಈ ಥರ ಕಾಣಿಸ್ತಾ ಇತ್ತು. ನೀವು ಹೇಳಿ ನನಗೆ ಯಾವ ಥರ ಕಾಣಿಸ್ತಾ ಇದೆ ಏನು ಅಂತ ಹೇಳ್ಬಿಟ್ಟು. ಅದಾಗಿದ್ಮೇಲೆ ಮಾಮೂಲಿ ಇದಕ್ಕೆ ನರಿಗೆ ಎಲ್ಲ ನೀಟಾಗಿ ಸುತ್ತ ಕೂತ್ಕೋಬೇಕಲ್ವ, ಹಾಗಾಗಿ ದಾರದಲ್ಲಿ ಕಟ್ಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ ದಾರದಲ್ಲಿ ಇವಾಗ ಕಟ್ಟಿದ್ದೀವಿ. ಕಟ್ಬಿಟ್ಟು ಮಾಮೂಲಿ ಅದಕ್ಕೆ ಚಿಕ್ಕದಾಗಿ ಒಂದು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ನಲ್ಲ ಆ ಡಾಬನ್ನು ಹಾಕಿದ್ದೀನಿ. ಡಾಬಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಳಗಡೆ ಮಣಿ ಇತ್ತಲ್ವ, ಅದರಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅದಕ್ಕೆ ಕಳಶ ಇಡೋದಕ್ಕೆ ಅಂತ ಹೇಳಿ ನಾನು ಕಾಯಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅದರದ್ದು ಪೇಪರ್ ವರ್ಕ್ ಏನಿದೆಯೋ ಅದನ್ನು ಆನಂದ್ ರೆಡಿ ಮಾಡಿಕೊಟ್ಟಿದ್ದು. ಮಾಮೂಲಿ ಎಲ್ಲರೂ ಅಷ್ಟೇ ಅಲ್ವಾ, ಪೇಪರಲ್ಲಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಅರ್ಶಿನ ಕುಂಕುಮನ ಇಡೋ ಅಂಥದ್ದು. ಸೊ ನಾನು ಕೂಡ ಅದೇ ಥರನೇ ಅವ್ರಿಗೆ ಯೂಟ್ಯೂಬಲ್ಲಿ ಈ ಥರ ತೋರಿಸ್ದೆ, ಅದೇ ಥರನೇ ಕಟ್ ಮಾಡಿ ಕೊಟ್ಟರು. ಆಮೇಲೆ ನಾನು ಕುಂಕುಮನ ಇಟ್ಕೊಂಡೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸ್ಟ್ಯಾಂಡ್ ಇಟ್ಟಿದ್ನೆಲ್ಲ ಅದನ್ನು ತೆಗ್ದಿದ್ದೀನಿ, ಆಮೇಲೆ ಬೇಕಂದರೆ ಹಾಕೊಂಡ್ರೆ ಆಯಿತು ಅಂತ ಹೇಳಿ ಸೀರೆ ಎಲ್ಲ ಉಡ್ಸಿದ್ದಾದಮೇಲೆ ಇವಾಗ ಇಲ್ಲಿ ಆನಂದ್ ರಿಯಾಕ್ಷನ್ ನೋಡಿ ಹೆಂಗಿದೆ ಅಂತ.
ಕಾಯಿ ಇಟ್ಬಿಟ್ಟು.
ಗೊತ್ತು, ಇದಕ್ಕೆ ದಾರೆ ಹತ್ಸೋ ಇದು ಮಾಡ್ಕೊತೀನಿ ತೆಗಿಯೇ.
ಯೂಶ್ವಲಿ ನನಗೆ ಎಲ್ಲ ವಿಷಯದಲ್ಲೂ ಸ್ವಲ್ಪ ಆ ಥರ ಜಾಸ್ತಿ. ನಾನು ಹೇಳ್ತಾ ಇದ್ದೆ ಅವರಿಗೆ, ಇಲ್ಲ ಇದನ್ನು ಹೀಗೆ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಹೌದು ನನಗೂ ಅದೇ ಥರನೇ ಗೊತ್ತು, ಹಂಗೆ ಹಾಕೋದಂತ, ದಾರ ಹಾಕ್ಕೊಬಿಡ್ತೀನಿ ನಾನು, ಆಮೇಲೆ ಹಾಕೋಣ ಬಿಡು ಅಂತ ಹೇಳ್ತಾಯಿದ್ರು. ಅವ್ರಿಗೆ ಪಾಪ ಪೇಷನ್ಸೇ ಇರಲಿಲ್ಲ, ಹಾಗಾಗಿ ಆ ಥರ ರಿಯಾಕ್ಟ್ ಮಾಡ್ತಾಯಿದ್ರು. ಇವಾಗ ನೋಡಿ ದಾರನ ಕಟ್ಬಿಟ್ಟು ಇವಾಗ ಅದಕ್ಕೆ ಏನಪ್ಪ ಕಳಶಕ್ಕೆ ಸೇರಿಸಿ ಕಟ್ಟೋದು ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನನಗೂ ಕೂಡ ಸ್ವಲ್ಪ ಅರ್ಜೆನ್ಸಿ, ಹಾಗಾಗಿ ಆ ಥರ ರಿಯಾಕ್ಟ್ ಮಾಡಿದ್ದು. ನನಗೇನೆ ಈ ವಿಡಿಯೋನ ನೋಡಿ ನಗುನೇ ತಡೆಯೋಕ್ಕಾಗಲಿಲ್ಲ, ಅದೆಷ್ಟು ಸರಿ ನಕ್ಕಿದೇನೋ ನನಗೆ ಗೊತ್ತಿಲ್ಲ. ಹಾಗೆ ನಾನು ಪ್ಲೈನ್ ಇರೋ ಲಕ್ಷ್ಮಿಗೇನೆ ನಾನೇ ಮನೆಯಲ್ಲಿ ಕಾಜಲು ಮತ್ತು ಐಲೈನರೆಲ್ಲ ಹಾಕಿದ್ದೆ, ಜೊತೆಗೆ ಲಿಪ್ಸ್ಟಿಕ್ ಕೂಡ ಹಾಕಿದ್ದೆ. ಮಾಮೂಲಿ ಕಣ್ಣು ಒಳಗಡೆ ನಾನು ಇದನ್ನು ಏನಪ್ಪ ಐಲೈನರ್ ಹಾಕೋದು ಮರ್ತೋಗ್ಬಿಟ್ಟೆ, ಅದಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತು ನನಗೆ. ಸರಿ ಇರಲಿ, ಕೆಲವೊಂದು ಸರಿ ಮಿಸ್ಟೇಕ್ಸ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆದೆ. ಬಟ್ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಫೈನಲಾಗಿ ನಾವಿಲ್ಲಿ ಲಕ್ಷ್ಮಿನ ಕೂರಿಸ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ ದಾರನ ಕಟ್ಟಿ. ಸೀರೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಕೂತ್ಕೊಂಡಿತ್ತು. ಆನಂದ್ ಹೇಳ್ತಾಯಿದ್ರು, ಇಷ್ಟು ಬೇಗ ರೆಡಿ ಆಗೋಯ್ತಲ್ಲ ಸೀರೆ ಉಡ್ಸಿದ್ದು ಅಂತ ಹೇಳಿ.
ತಿಕ್ಕೊಂಡು ಬಿದ್ದೋಗಲ್ವಾ?
ಏ, ಇದು ಆಯ್ತಲ್ಲ, ಹೋಲ್ ಮಾಡವ್ರಲ್ಲೇ ಮಾಡ್ಸಿದ್ದೇನಕ್ಕೆ?
ಅದೇನೆ ಇರು, ತರ್ತೀನಿ ಒಂದು ನಿಮಿಷ.
ನೋಡಿ, ಇಲ್ಲೂ ಕೂಡ ಬೈಸ್ಕೊಂಡೆ. ನಾನು ಹೇಳ್ತಾ ಇದ್ದೆ, ಫಸ್ಟ್ ಅವರು ದಾರನ ಕಟ್ಬಿಟ್ಟಿದ್ರು, ಅದಾಗಿದ್ಮೇಲೆ ಓಲೆನ ಹಾಕಬೇಕಾಗಿತ್ತು ಅಂತ ಹೇಳಿದ್ರು, ಹೇಳ್ತಾ ಇದ್ದೆ. ಅದಕ್ಕೆ ಅವರು ಅದಕ್ಕೆ ಅಂತಲೇ ಇಲ್ಲಿ ಹೋಲ್ ಮಾಡಿ ಕೊಟ್ಟಿದ್ದಾರಲ್ಲ, ತೊಗೊಂಡು ಬಾ ಹೋಗಿ ಹಾಕ್ಬೋದು ಅಂತ ಹೇಳ್ತಾಯಿದ್ರು. ಮತ್ತು ನಾನು ಸರಿ ಕಟ್ಬಿಟ್ಟಿದ್ದೀರಲ್ಲ ಅಂತ ಹೇಳಿದೆ, ಬಿಚ್ಕೊಳ್ಳೋಣ ಹೋಗು ಮತ್ತೆ ಹಾಕ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಇನ್ನು ಮನೆಯಲ್ಲೇ ಓಲೆ ಇತ್ತು ನಂದೇನೆ, ಆವಾಗೆಲ್ಲ ಬರ್ತಿತ್ತಲ್ಲ ಏನು ಹ್ಯಾಂಗಿಂಗ್ಸ್ ಥರ ಅದಿತ್ತು ನನ್ನ ಹತ್ರ. ಸರಿ ಅದನ್ನೇ ಹಾಕೋಣ ಅಂತ ಹೇಳಿ ಇಲ್ಲಿ ಹಾಕ್ತಾಯಿದ್ದೀವಿ. ಹಾಗೆ ಕೆಲವೊಬ್ಬರೆಲ್ಲ ಹೇಳ್ತಾರೆ ನಾವು ಹಾಕ್ಕೊಳ್ಳೋ ಅಂಥ ಒಡವೆನ ಲಕ್ಷ್ಮಿಗೆ ಹಾಕಬಾರ್ದು ಅಂತ. ಬಟ್ ನನಗಂತೂ ಗೊತ್ತಿಲ್ಲ ಅದೆಷ್ಟು ಸರಿ ಎಷ್ಟು ಸರಿ ಇಲ್ಲ ಅಂತ ಹೇಳಿ. ಅದರಲ್ಲಿ ಏನಿದೆ, ಹಾಕೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ನಿಸ್ತು. ನಾನು ಸ್ವಲ್ಪ ಅದಕ್ಕೆ ಗಂಜಲೆಲ್ಲನೂ ಚುಮ್ಕಿಸ್ಬಿಟ್ಟು ಸರಿ ತಾಯಿಗೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ ಲಕ್ಷ್ಮಿಗೆ. ಹಾಗೆ ನನ್ನ ಹತ್ರ ಒಡವೆಗಳು ಇತ್ತಲ್ಲ, ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಯಾವುದೇ ಥರದ್ದು ಆರ್ಟಿಫಿಷಿಯಲ್ ಒಡವೆ ಏನೂ ಹಾಕೋಕ್ಕೆ ಹೋಗಲಿಲ್ಲ ನಾನು, ಡಾಬೊಂದು ಬಿಟ್ಟರೆ. ಆ ಥರ ನೋಡೋಕ್ಕೋದ್ರೆ ಕೆಲವರೆಲ್ಲ ಹೇಳ್ತಾರೆ ಸ್ಟೀಲ್ದು ಮತ್ತು ಪ್ಲಾಸ್ಟಿಕ್ದು ಅದು ಯಾವುದನ್ನು ಯೂಸ್ ಮಾಡಿ ಮಾಡಲೇಬಾರ್ದು ಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ. ಕೆಲವರೆಲ್ಲ ಜಾಸ್ತಿ ಆರ್ಟಿಫಿಷಿಯಲ್ ಹಾರಗಳನ್ನೇ ಹಾಕಿರ್ತಾರೆ. ಆ್ಯಕ್ಚುಲಿ ಆರ್ಟಿಫಿಷಿಯಲ್ ಹಾರಗಳನ್ನ ಹಾಕಬಾರ್ದು, ಮನೆಯಲ್ಲೇ ಮಾಡೋ ಅಂಥದ್ದು, ಇಲ್ಲ ಅಂತಂದರೆ ಬೇರೆ ಥರದ್ದು ಯಾವುದೇ ಥರದ್ದು ಹೂವಿನ ಹಾರಗಳನ್ನ ಹಾಕ್ಬೋದು. ಕೆಲವೊಬ್ಬರೆಲ್ಲ ಜಾಸ್ತಿ ಆರ್ಟಿಫಿಷಿಯಲ್ ಹಾರಗಳನ್ನೇ ಹಾಕಿರ್ತಾರೆ, ಅದರಲ್ಲೂ ಪ್ಲಾಸ್ಟಿಕ್ ಹಾರಗಳನ್ನೇ ಹಾಕಿರ್ತಾರೆ. ಆಗ ನೋಡೋಕ್ಕೋದ್ರೆ ಎಲ್ಲರೂ ಅಷ್ಟೇ ಒಂದಲ್ಲ ಒಂದು ಮಿಸ್ಟೇಕ್ನ ಮಾಡೇ ಮಾಡ್ತೀವಿ. ಹಾಗಂತ ಎಲ್ಲನೂ ಪರ್ಫೆಕ್ಟಾಗೇ ಮಾಡಬೇಕು ಅಂತ ಏನಿಲ್ಲ. ನಾನಿಲ್ಲಿ ಮಾಮೂಲಿ ಅದಕ್ಕೆ ಜುಮ್ಕಾನ ಹಾಕ್ತಾ ಇದ್ನಲ್ಲ, ಅದು ಒಂದು ತಿರುಪು ಕೆಳಗಡೆ ಬಿದ್ದೋಯ್ತು. ಅದನ್ನು ಹುಡುಕಿ ಹುಡುಕಿ ಸಾಕಾಯಿತು, ಮತ್ತು ಕೆಳಗಡೆನೇ ಬಿದ್ದಿತ್ತು. ಸರಿ ಅಂತ ಹೇಳಿ ಅದನ್ನು ಎತ್ಕೊಂಡು ಇವಾಗ ನಾನು ಹ್ಯಾಂಗಿಂಗ್ಸ್ ಇದೆಯಲ್ಲ ನನ್ನ ಹತ್ರ, ಅದನ್ನು ಹಾಕ್ತಾಯಿದ್ದೀನಿ. ಯಕ್ಷಿತ್ಗೆ ಹಿಂದಿನ ದಿನ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಪದೇ ಪದೇ ಎದ್ದೇಳ್ತಾನೆ ಇದ್ದ. ನಾವು ಕೂಡ ಹೋಗಿ ಮಲಗಿಸಿ ಬರೋದು ಇದೇ ಥರನೇ ಮಾಡ್ತಾಯಿದ್ವಿ. ಆಲ್ಮೋಸ್ಟು ಟೈಮು ಎರಡು ಗಂಟೆ ಎರಡೂವರೆ ಆಗಿತ್ತು ಅನಿಸುತ್ತೆ. ನಾವು ಹನ್ನೆರಡು ಗಂಟೆಯಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಲಕ್ ಲಕ್ಷ್ಮಿ ಸೀರೆ ಉಡ್ಸೋದಕ್ಕೇ ನಾವು ಏನು ಮಾಡಿಬಿಟ್ವಿ ಅಂತಂದರೆ, ಉಡ್ಸೋದೇನು ನಮಗೆ ಕಷ್ಟ ಆಗಲಿಲ್ಲ, ಅದರದ್ದು ಡ್ರೇಪಿಂಗ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಆಗೋಯ್ತು. ಜೊತೆಗೆ ನನಗೆ ಆ ಟೈಮಲ್ಲಿ ಕ್ಲಿಪ್ಪಿಂಗ್ ಕೂಡ ತೊಗೊಳೋದಕ್ಕಾಗಲಿಲ್ಲ, ಅದನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ. ಹಾಗಾಗಿ ನನಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಸ್ವಲ್ಪ ನರ್ವಸ್ ಕೂಡ ಇತ್ತು. ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಳಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಯರು ಪರ್ಫೆಕ್ಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಡೆಕೋರೇಷನ್ದು ಅದನ್ನೆಲ್ಲನೂ ಕೂಡ. ಇವಾಗ ಇಲ್ಲಿ ಓಲೆ ಎಲ್ಲ ಹಾಕಿದ್ದಾಯಿತು. ಅದಾಗಿದ್ಮೇಲೆ ಮತ್ತೆ ಇವಾಗ ಲಕ್ಷ್ಮಿನ ಕಟ್ತಾ ಇದ್ದೀವಿ. ಆ ಮಾಮೂಲಿ ಹಿಂದೆಗಡೆ ಕಳಶ ಇದೆಯಲ್ಲ, ಅದಕ್ಕೆ ಸೇರಿಸ್ಬಿಟ್ಟು ಕಟ್ತಾ ಇದ್ದೀವಿ. ಅದನ್ನು ಕಟ್ಟಿದಾದರೆ ಅರ್ಧ ಕೆಲಸ ಮುಗ್ದಾಗೆ ಇನ್ನು ಉಳಿದಿರೋ ಕೆಲಸ ಎಲ್ಲ ಏನಿದೆ, ತಟ್ಟೆ ರೆಡಿ ಮಾಡೋದಾಗಿರ್ಬೋದು, ಇಲ್ಲ ಆ ಕಡೆಗೆ ಈ ಕಡೆಗೆ ಬಾಳೆಕಂಬ ಕಟ್ಟೋದಾಗಿರ್ಬೋದು, ಈ ಥರದ ಕೆಲಸಗಳೆಲ್ಲ ಇರುತ್ತೆ. ಇನ್ನು ನಾನು ಮಾಮೂಲಿ ಹಾರ ಏನು ಯಾವುದೇ ಥರದ ಹಾರನ ತರಿಸಿರ್ಲಿಲ್ಲ. ನಾನು ಊರಿಂದ ಸಾಮಂತಿಗೆ ಹೂ ತರಿಸಿದ್ನಲ್ಲ, ಅದರಲ್ಲೇ ನಾನೇ ಹಾರನ ಮಾಡಿಕೊಂಡಿದ್ದೆ. ನೀಟಾಗಿ ಪೋಣಿಸ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು ಅದಂತೂ ಹಾರ. ಅದಾಗಿದ್ಮೇಲೆ ಇವಾಗ ಫೈನಲಾಗಿ ಲಕ್ಷ್ಮಿನ ಕೂರಿಸಿದ್ದಾಯಿತು. ಫೈನಲಾಗಿ ಅಮ್ಮನವರು ಈ ಥರ ಕಾಣಿಸ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು ನೋಡಿದ್ದು. ಇನ್ನು ಇದ್ರ ಜೊತೆಗೆ ಕೈ ಕಾಲು ಕೂಡ ತಂದಿದ್ನಲ್ಲ, ಅದನ್ನು ಯಾವ ಥರ ಸೆಟ್ ಮಾಡೋದಪ್ಪ ಅಂತ ಹೇಳಿ ತುಂಬಾ ತಲೆ ಕೆಡಿಸ್ಕೊತಾ ಇದ್ದೆ. ಅದನ್ನು ಕೂಡ ಹೆಂಗೋ ಮಾಡಿ ಸೆಟ್ ಮಾಡಿದೆ ಈ ಥರ. ಮೊದಲೇ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೆ ಕೈಗಳನ್ನ ಅಟ್ಯಾಚ್ ಮಾಡೋದಕ್ಕೆ ಅಂತ. ಸೊ ಬ್ಲೌಸ್ ಪೀಸಿಂದ ನಾನು ಕೈಗಳನ್ನ ಈ ಥರ ಅಟ್ಯಾಚ್ ಮಾಡಿರೋದು. ಇನ್ನು ಕಾಲುಗಳನ್ನ ಹಾಕಬೇಕಾಗಿತ್ತು. ಆನಂದ್ಗೆ ಹೇಳ್ತಾ ಇದ್ದೆ, ಕೈಗಳನ್ನ ಹಾಕ್ಬಿಟ್ಟು ಕಾಲುಗಳನ್ನ ಹಾಕಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳಿ. ಮುಂದೆ ನಾನೇ ಅದನ್ನು ಸ ಮಾಮೂಲಿ ಕಾಲನ್ನು ಕೂಡ ಸೆಟ್ ಮಾಡಿದ್ದೀನಿ. ಯಾವ ಥರ ಮಾಡಿದೆ ಅಂತ ಹೇಳ್ತೀನಿ. ಆನಂದ್ ಕೂಡ ಹೇಳ್ತಾಯಿದ್ರು, ಹೆಂಗೋ ಮಾಡಿ ಕಾಲನ್ನು ಕೂಡ ಸೇರಿಸ್ಬಿಟ್ಟಿದ್ಯಾ ಅಂತ ಹೇಳಿ. ಅದಾಗಿದ್ಮೇಲೆ ಮನೆಯಲ್ಲೇ ಮಾಮೂಲಿ ಲೈಟಿಂಗ್ಸ್ ಎಲ್ಲ ಇತ್ತು, ಅದನ್ನು ಈ ಥರ ಹಾಕಿದ್ರು. ಆನಂದ್ ಮೈ ಮೇಲೆ ಏನು ಲಕ್ಷ್ಮಿ ಮೈ ಮೇಲೆ ಹಾಕಿದರೆ ಬರೀ ವಯರೇ ಕಾಣುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಈ ಥರ ಸೈಡಲ್ಲಿ ಬಿಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾಗಿದ್ಮೇಲೆ ನಾನಿಲ್ಲಿ ಗಣೇಶನ ತೊಗೊಂಡು ಬಂದಿದ್ನಲ್ಲ, ಅದಕ್ಕೆ ಒಂದು ಪುಟ್ಟದು ಮಣೆನೂ ಕೂಡ ತೊಗೊಂಡು ಬಂದಿದ್ನಲ್ಲ, ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟು ಮತ್ತು ಗಣೇಶನ ಇಟ್ಟು ಹೂವು ಎಲ್ಲ ಇಟ್ಟು ರೆಡಿ ಮಾಡಿದೆ. ಜೊತೆಗೆ ಇವಾಗ ಇಲ್ಲಿ ನಾನು ಒಂದೊಂದೇ ತಟ್ಟೆಗಳನ್ನ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಬಾಳೆಕಂಬಗಳನ್ನ ಮಾಮೂಲಿ ಅದು ಬಾಳೆಕಂಬ ಚುಚ್ಚೋದು ತೊಗೊಂಡು ಬಂದಿದ್ನಲ್ಲ, ಅದಕ್ಕೆ ಹಾಕಿರಲಿಲ್ಲ ಆನಂದ್. ಇದ್ರದ್ದು ಸ್ಟ್ಯಾಂಡ್ ಇತ್ತಲ್ಲ, ಸ್ಟ್ಯಾಂಡಿಗೇ ಹಾಗೇ ಅದನ್ನು ನೀಟಾಗಿ ಒಂದು ದಾರದಲ್ಲಿ ಕಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇನೆ ಈ ಕಡೆ ಲಕ್ಷ್ಮಿ ಕಾಣಿಸ್ತಾನೆ ಇರಲಿಲ್ಲ, ಬಾಳೆ ಎಲೆ ಮುಚ್ಕೊಬಿಟ್ಟಿತ್ತು. ಅದನ್ನು ಕೂಡ ಹೆಂಗೋ ಮಾಡಿ ಆಮೇಲೆ ಸರಿ ಮಾಡಿದೆ. ಇವಾಗ ಇಲ್ಲಿ ಒಂದೊಂದೇ ಎಲೆ ತಟ್ಟೆಗಳನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಕೂಡ ಆನಂದ್ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಆಲ್ಮೋಸ್ಟ್ ಟೈಮ್ ಬಂದು ಒಂದು ಮೂರು ಗಂಟೆ ಆಗಿತ್ತು ಅನ್ಸ ಅಂತ ಅನಿಸುತ್ತೆ. ಇನ್ನು ನಾನು ಒಂದು ಮಿಸ್ಟೇಕ್ ಮಾಡಿದ್ದೇನು ಅಂತಂದರೆ, ಅವತ್ತಿನ ದಿನ ಗಡಿಬಿಡಿನಲ್ಲಿ ಮರ್ತೋಗ್ಬಿಡುತ್ತೆ, ಮರ್ತೋಗೋದು ಸಹಜ. ನನಗೂ ಕೂಡ ಅದೇ ರೀತಿ ಆಯಿತು. ಏನಾಯಿತು ಅಂತಂದರೆ, ಊರಿಂದ ಬಾಳೆಹಣ್ಣುಗಳನ್ನ ತೊಗೊಂಡು ಬಂದಿದ್ರು. ಬಾಳೆಹಣ್ಣು ತೊಗೊಂಡು ಬಂದಿದ್ರಲ್ಲ, ನಾನು ಹಣ್ಣುಗಳನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆನಲ್ಲಿ ಪೂಜೆ ಮಾಡ್ತೀನಲ್ಲ, ಆವಾಗ ತರಿಸ್ಕೊಂಡ್ರೆ ಆಯಿತು ಅಂತ ಹೇಳಿ ಬರೀ ಬಾಳೆಹಣ್ಣನ್ನೇ ತುಂಬಿ ಇಟ್ಟಿದ್ದೀನಿ. ಹಾಗೆ ಮೇಯ್ನಾಗಿ ನನಗೆ ತಿಳಿದ ಮಟ್ಟಿಗೆ ಅರಿಶಿನ ಕುಂಕುಮದ ಪ್ಲೇಟ್ ಆಗಿರ್ಬೋದು, ಜೊತೆಗೆ ಬಳೆ ಪ್ಲೇಟು, ಎಲೆ ಅಡಿಕೆ, ತಾಯಿ ಲಕ್ಷ್ಮಿಗೆ ಅಂತ ಹೇಳಿ ಮಡ್ಲಕ್ಕಿನೂ ಕೂಡ ಇಟ್ಟಿದ್ದೆ ನಾನು. ಅದ್ರ ಜೊತೆಗೆ ಹಣ್ಣುಗಳು ಕೂಡ ಇಡಬೇಕಾಗಿತ್ತು. ಮೇಯ್ನಾಗಿ ಈ ಥರದ ತಟ್ಟೆಗಳನ್ನ ತುಂಬಬೇಕು. ಅದ್ರ ಜೊತೆಗೆ ನಾನು ಮನೆಯಲ್ಲಿ ತಿಂಡಿ ಮಾಡಿದ್ನಲ್ಲ, ಅದನ್ನು ಕೂಡ ಇಟ್ಟು ಫೈನಲಾಗಿ ಈ ಥರ ರೆಡಿ ಮಾಡಿದ್ದೆ. ಲಕ್ಷ್ಮಿ ಮುಂದೆ ಎಲ್ಲ ರೆಡಿ ಮಾಡಿದ್ದಾದಮೇಲೆ ನಾನಿಲ್ಲಿ ಹೊರಗಡೆ ಹೊಸ್ಲಾಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಪೂಜೆದು ನಾನು ನೆಕ್ಸ್ಟು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾರಿ. ಇದು ಇದಿಷ್ಟು ಡೆಕೋರೇಷನ್ದು ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.